ಶಿಷ್ಯ ಬೇಳಣ್ಣ ಹಠ ಮಾರಿ ಸಿದ್ಧ ಬೀರಣ್ಣ ಬೇಡಿ ಕುಂತ ನೋಲಿಗೆನ್ನ.
ಏ ಕಿಟ್ನಪ್ಪನ. ಹೌದು.
ಹಠ ಮಾರಿ ಗುರು ಬೀರಣ್ಣ ಬೇಡಿ ಕುಂತ ನೋಲಿಗೆನ್ನ.
ಏ ಸಿಟ್ಟಿನ ದೇವರ ಸಿಟ್ಟೇಲೆ ಕರೆದೋ ಬಾರೋ ಮಾಳಣ್ಣ. ಏ ಶಿರಡೋಣ ಮಠದಾಗ ಗುರುವ ಬೀರನ ಬೇಡನೋ ಹುಲಿಗಿನ. ಏ ಸಿಟ್ಟಿನ ದೇವರ ಸಿಟ್ಟಿಲೆ ಕರದೋ ಬಾರೋ ಮಾಳಣ್ಣ. ಸಿರಡೋಣ ಮಠದಾಗ ಗುರುವ ಬೀರನ ಬೇಡನೋ ಹುಲಿಗಿನ.
ಗೆಲ್ಲ
ಮಾಣಿಕ್ಯ ಶಿಷ್ಯ ಮಾಳ
ಮಾಳಲ್ಲ
ಗುರವಿಗಿ ಬೇಡಾನೋ ಶರಣ.
ಅನುಗೇಣ
ಮಾಣಿಕ್ಯ ಶಿಷ್ಯ ಮಾ
ಮಾಳಲ್ಲ
ಬೀಗೆ ಮಾಡ್ಯಾನು ಶರಣ.
ಗುರವಿಗಿ ಮಾಡ್ಯಾನೋ
ಶರಣ
ಹಠ ಮಾರಿ ಹಠ ಮಾರಿ ಗುರು ಬೀರಣ್ಣ ಪರಿ ಪರಿ ಶಿಷ್ಯಾಗ ಕಾಡ.
ಸಿದ್ಧ ವೀರಲ್ಲ ಕಾಡ್ಯಾಣ
ಹಠ ಮಾರಿ
ಸಿದ್ಧ ಬೀರಲ್ಲ ಪರಿ ಪರಿಸಿದಾಗ.
ಪರಿ ಪರಿ ಶಿಷ್ಯಾಗ ಕಾಡ್ಯಾಣ.
ಪಾಪಾರ ಮುದ್ದು ಮಾಳಣ್ಣ ಹೆಂಗ ಕರದು ಸಿದ್ಧ ಬೇರಣ್ಣ.
ಹೌದ್ ಹೌದಾ.
ಪಾಪಾರ ಸಿದ್ಧ ಮಾಳಣ್ಣ ಹೆಂಗ ಕರದು ಸಿದ್ಧ ಬೇರಣ್ಣ. ಪರಿಪಾರಿಸಿತ ಕಾಡ್ಯಾಣ ಬೇಡಿ ಕುಂತಾನ ಹುಲಿಗೆಣ್ಣ.
ಹಠ ಮಾರಿ ಗುರು ಬೀರ್
ಪರಿಪಾರಿಸಿತ ಬೇರಣ್ಣ ಬೇಡಿ ಕುಂತಾನ ಹುಲಿಗೆಣ್ಣ.
ಏ ಮುರಗಿಯ ಮುಂಡಾಸ ಸುತ್ಯಾನ ಮಾಳಪ್ಪ ಬಿಟ್ಟಾನೋ ಶಿರಡೋಣ. ಏ ಹೋಮದ ಕಂಬಳಿ ನೇಮದ ಬ್ಯಾತ ಹೆಗಲಿಗಿ ಹೊತ್ತಾನ. ಏ ಮುರಗಿ ಮುಂಡಾಸ ಸುತ್ಯಾನ ಮಾಳಪ್ಪ ಬಿಟ್ಟಾನೋ ಶಿರಡೋಣ. ಹೋಮದ ಕಂಬಳಿ ನೇಮದ ಬ್ಯಾತ ಹಿಡ್ದಾನೋ ಮಾಳಣ್ಣ.
ಬಂಗಾರ ಗಿಂಡಿ ಹಿಡದನೋ ತಾನ ಮಾಳಪ್ಪ ಸಾಗಿ ನಡೆದಾನ.
ಬಂಗಾರ ಗಂಡಿ ಹಿಡದ ಮಾಳಣ್ಣ ಸಾಗಿ ನಡೆದಾನು ಮುತ್ಯ ಮಾಳಲ್ಲ.
ಬಂಗ ಮಾಳಲ್ಲ.
ಹಠ ಮಾರಿ ಗುರು ಬೀರಣ್ಣ ಶಿಷ್ಯನ ಕಾಡ್ಯಾಣ.
ಹಠ ಮಾರಿ ಸಿದ್ಧ ಬೇರಲ್ಲ ಬೇಡಿ ಕುಂತ
ಪರಿ ಪರಿ ಶಿಷ್ಯಗ ಕಾಡ್ಯಾಣ.
ಬಾಬಾರೋ ಸಿದ್ಧ ಮಾಳಲ್ಲ ಹೆಂಗ ಕರದು ಗುರುವ ಬೀರಣ್ಣ. ಬಾಬಾರೋ ಸಿದ್ಧ ಮಾಳಲ್ಲ ಹೆಂಗ ಕರದು ತನ್ನ ಚೇಚನ. ಹಠ ಮಾರಿ ಸಿದ್ಧ ಬೀರಣ್ಣ ಹೆಂಗ ಪರಿಪಾರಿ ಕಾಡ್ಯಾಣ. ಹಠ ಮಾರಿ ಸಿದ್ಧ ಬೀರಣ್ಣ ಬೇಡಿ ಕುಂತಾನೋ ಹುಲಿಗೆಣ್ಣ.
ಏ ಜತ್ತಿ ನಾರಾಯಣ ಪೂರಕ ಮಾಳಿಂಗರಾಯ ಬಂದನ. ಏ ಜತ್ತಿ ನಾರಾಯಣ ಪೂರಕ ಮಾಳಿಂಗರಾಯ ಬಂದನ ಕೇಳನ. ಏ ತಾಯಿ ಕಣ್ಣವ್ವ ಮಂಚದ ಮ್ಯಾಲ ಮಲಗಿದ್ದ ನೋಡ್ಯಾನ. ಹೆಂಗ ಎಬಸಲ್ಲಿ ನನ್ನ ತಾಯಿನ ಮನದಾಗ ಮಾಡಿಯೋಚನ.
ಹೆಂಗ ಎಬ್ಬಸಲಿ ತನ್ನ ತಾಯಿನ ಮಾಳನ್ನ ಮಾಡ್ಯಾನ ಯೋಚನ.
ಹೆಂಗ ಎಬಸಲ್ಲಿ ಮನದಾಗ ಹಠ ಮಾರಿ ಗುರು ಬೀರಣ್ಣ ಪರಿ ಪರಿ ಶಿಷ್ಯಗ ಕಾಡ್ಯಾನ. ಹಠ ಮಾರಿ ಗುರು ಬೀರಣ್ಣ ಪರಿ ಪರಿ ಶಿಷ್ಯಗ ಕಾಡ್ಯಾನ.
ಬೀರಲ್ಲ.
ಬಾಬಾರೋ ಸಿದ್ಧ ಮಾಳಲ್ಲ ಹಿಂಗ ಕರದು ತನ್ನ ಶೇಷನ. ಬಾಬಾರೋ ಸಿದ್ಧ ಮಾಳಲ್ಲ ಹಿಂಗ ಕರದು ತನ್ನ ಶೇಷನ. ಹಠ ಮಾರಿ ಗುರು ಬೀರಣ್ಣ ಪರಿಪಾರಿ ಶಿಷ್ಯನ ಕಾಡ್ಯಾಣ. ಹಠ ಮಾರಿ ಗುರು ಬೀರಣ್ಣ ಪರಿಪಾರಿ ಶಿಷ್ಯನ ಕಾಡ್ಯಾಣ.
ಏ ಮಗ ಬಂದಂಗ ಆಗಿತ್ತ ತಾಯಿಗೆ ಕಣಸ ಬಿದ್ದಿತ್ತ ತಕ್ಷಣ. ಏ ತಾಯಿ ಕಣ್ಣವ್ವ ಬಾಗಿಲ ತಗದು ನೋಡ್ಯಾಳೋ ಆಕ್ಷಣ.
ಯಾಕಪ್ಪ ಮಗು ಮಾಳಣ್ಣ ಬಂದಿದ ಏನ ಕಾರಣ?
ಯಾಕ ಬಂದಿ ಮಗು ಮಾಳಣ್ಣ, ಬಂದದ ಹೇಳರ ನೀ ಕಾರಣ.
ಹಠ ಮಾರಿ ಹಠ ಮಾರಿ ಗುರು ಬೀರಣ್ಣ ಪರಿಪರಿ ಶಿಷ್ಯಗ ಕಾಡ್ಯಾಣ.
ಹರಿಸಿದ ಬಿ ಅಲ್ಲ ಕಾಡ್ಯಾಣ, ಮಾರಿಸಿದ ಅಲ್ಲ
ಹಠ ಮಾರಿ ಗುರು ಬೀರಣ್ಣ ಹರಿ ಶಿಷ್ಯಗ ಕಾಡ್ಯಾಣ.
ಕಾಡ್ಯಾಣ.
ಬಾಬಾರೋ ಸಿದ್ಧ ಮಾಳಣ್ಣ ಹಿಂಗ ಕರದು ತನ್ನ ಶೇಷನ. ಬಾಬಾರೋ ಸಿದ್ಧ ಮಾಳಣ್ಣ ಹಿಂಗ ಕರದು ತನ್ನ ಶೇಷನ. ಹಠ ಮಾರಿ ಸಿದ್ಧ ಬೇರಣ್ಣ ಪರಿಪಾರಿ ಶಿಷ್ಯನ ಕಾಡ್ಯಾನ. ಹಠ ಮಾರಿ ಸಿದ್ಧ ಬೇರಣ್ಣ ಪರಿಪಾರಿ ಶಿಷ್ಯನ ಕಾಡ್ಯಾನ.
ಏ ಹಡದ ತಾಯಿಗೆ ಮಾಳಪ್ಪ ಹೇಳಣ ಬೇಡಣ ಹುಲಿಗಿನ್ನ, ಹುಲಿ ಹಾಲ ತರಲಾಕ ಹೊಂಟೀನಿ ನನ್ನ ತಾಯಿ ಮಾಳಪ್ಪ ಹೇಳಣ. ತಾಯಿಗೆ ಮಾಡಿ ವಂದನ ಮಲಕ ತಾನು ನಡೆದಾನ.
ದಾನ
ತಾಯಿಗೆ ಮಾಡ್ಯಾನ ವಂದನ, ಮಾಳಪ್ಪ ಸಾಗಿ ಮೆಲ್ಲಕ್ಕೆ ನಡೆದಾನ.
ಮೆಲ್ಲ ಹಠ ಮಾರಿ ಗುರು ಬೀರಣ್ಣ ಪರಿಪರಿ ಶಿಷ್ಯಗ ಕಾಡ್ಯ.
ಬೀರಣ್ಣ.
ಕಾಡ್ಯಾನ.
ಹಠ ಮಾರಿ ಗುರು ಬೀರಣ್ಣ ಪರಿಪರಿ ಶಿಷ್ಯಗ ಕಾಡ್ಯಾಣ.
ಬಾಬಾರೋ ಸಿದ್ಧ ಮಾಳಣ್ಣ ಹಿಂಗ ಕರದು ತನ್ನ ಶೇಷನ. ಬಾಬಾರೋ ಮುದ್ದು ಮಾಳಣ್ಣ ಹಿಂಗ ಕರದು ತನ್ನ ಶೇಷನ. ಪರಿಪಾರಿ ಸಿದ್ಧ ಬೇರಣ್ಣ ಪರಿಪಾರಿ ಶಿಷ್ಯನ ಕಾಡ್ಯಾನ. ಹಠ ಮಾರಿ ಸಿದ್ಧ ಬೇರಣ್ಣ ಪರಿಪಾರಿ ಶಿಷ್ಯನ ಕಾಡ್ಯಾನ.
ಏ ಹೊರತಿ ನಿಂಬೆಳ ಗುಡ್ಡಕ್ಕ ಬಂದು ಮರಿ ಹುಲ್ಮರಿ ಶೋಧ ಮಾಡ್ಯಾನ. ಏ ಏಳ್ ಹೆಡಿ ಸರ್ಪ ಹುಲಿ ಮರಿ ತಿನ್ನಾಕ ಹಾಕ್ಯದೋ ಆಕ್ಷೇನ. ಮಾಳಪ್ಪ ಬಂಡಾರ ಹೊಡದಾನ ಸರಪಿನ ಕಣ್ಣ ಕಳದಾನ.
ಮಲಪ ಭಂಡಾರ ಅಲ್ಲಿ ಹೊಡದಾನ, ಏಳು ಹೆಡಿಯ ಸರಪ ಕಣ್ಣ ಕಳದಾನ. ಹಠ ಮಾರಿಸಿದ ಬೀರಲ್ಲ.
ಹಠ ಮಾರಿ ಗುರು ಬೀರಣ್ಣ ಪರಿಪರಿ ಶಿಷ್ಯಗ ಕಾಡ್ಯಾನ. ಹಠ ಮಾರಿ ಗುರು ಬೀರಣ್ಣ ಪರಿಪರಿ ಶಿಷ್ಯಾಗ ಕಾಡ್ಯಾನ.
ಬಾಬಾರ ಸಿದ್ಧ ಮಾಳಣ್ಣ ಪರಿ ಪರಿ ಶಿಕ್ಷಣ ಕಾಡ್ಯಾನ. ಬಾಬಾರ ಸಿದ್ಧ ಮಾಳಣ್ಣ ಹೆಂಗ ಕರದು ತನ್ನ ಚೇಚನ.
ಹಠ ಮಾರಿ ಗುರು ಬೀರಣ್ಣ ಪರಿಪರಿ ಶಿಷ್ಯಗ ಕಾಡ್ಯಾನ.
ಹಠ ಮಾರಿ ಪಾರಿ ಶಿಕ್ಷಣ ಕಾಡ್ಯಾನ. ಹಠ ಮಾರಿ ಸಿದ್ಧ ಬೀರಣ್ಣ ಪರಿಪಾರಿ ಶಿಕ್ಷಣ ಕಾಡ್ಯಾನ.
ಹಠ ಮಾರಿಸಿದ ಬೀರಲ್ಲ ಪರಿ ಪರಿ ಶಿಷ್ಯಗ ಕಾಡಾನ.
ರನ್ನ ಗಿರಿಪಾರಿ ಶಿಕ್ಷಣ ಕಾಡ್ಯಾನ. ಬಾಬಾರೋ ಚಿತ್ತ ಮಾಳಣ್ಣ ಹೆಂಗ ಕರದು ತನ್ನ ಚೇಚನ. ಹಠ ಮಾರಿ ಗುರು ಬೀರಣ್ಣ ಪರಿಪಾರಿ ಶಿಕ್ಷಣ ಕಾಡ್ಯಾನ. ಹಠ ಮಾರಿ ಗುರು ಬೀರಣ್ಣ ಪರಿಪಾರಿ ಶಿಕ್ಷಣ ಕಾಡ್ಯಾನ.
ಬೀರಲ್ಲ ಪರಿ ಪರಿ ಶಿಷ್ಯಗ ಕಾಡಾನ.
ಬಾಬಾರೋ ಚಿತ್ತ ಮಾಳಣ್ಣ
ಹೆಂಗ ಕರದ ತನ್ನ ಶೀಶಾನ. ಬಾಬಾರ ಸಿದ್ಧ ಮಾಳಣ್ಣ ಹೆಂಗ ಕರದ ತನ್ನ ಶೇಷಾನ. ಹಠ ಮಾರಿ ಗುರು ಬೀರಣ್ಣ ಪರಿಪಾರಿ ಶಿಷ್ಯಗ ಕಾಡ್ಯಾನ. ಹಠ ಮಾರಿ.
ಹಠ ಮಾರಿ ಗುರು ಬೀರಣ್ಣ ಪರಿಪಾರಿ ಶಿಕ್ಷಣ ಕಾಡ್ಯಾನ.